ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ಹರಿತ ಸಭಾಂಗಣದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸೆಲ್ಕೋ ಫೌಂಡೇಶನ್ ವತಿಯಿಂದ ಒಂದು ದಿನದ ಸೌರಶಕ್ತಿ ಸ್ವ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಸ್ವಸಹಾಯ ಸಂಘಗಳ ಸದಸ್ಯರು ಸ್ವಾವಲಂಬಿಗಳಾಗುವ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕೆಂದು ಕರೆ ನೀಡಿದರು. ಈ ಕಾರ್ಯಕ್ರಮ ಸಾಕಾರವಾಗುವುದು ಇಲ್ಲಿ ತಿಳಿಯುವ, ಪಡೆದುಕೊಳ್ಳುವ ಮಾಹಿತಿಯನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರವೇ. ಗ್ರಾಮೀಣ ಮಹಿಳೆಯರು ಈ ಅವಕಾಶದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಜಿಲ್ಲಾ ಪಂಚಾಯತಿ ಸಿಇಒ ಕೆಆರ್ ನಂದಿನಿ ಮಾತನಾಡಿ, ಸ್ವಸಹಾಯ ಸಂಘದ ಸದಸ್ಯರು ಸ್ವತ್ತು ನಿಧಿ ಹಾಗೂ ಬಂಡವಾಳ ನಿಧಿಗಳನ್ನು ಪಡೆಯುವುದಕ್ಕೆ ಅವಕಾಶವಿದೆ. ಅದನ್ನು ಸರಿಯಾದ ರೀತಿ ಬಳಸಿಕೊಂಡು ಕಿರು ಉದ್ಯಮಗಳಲ್ಲಿ ತೊಡಗಬೇಕು ಹಾಗೂ ಇದು ಸೌರಶಕ್ತಿ ಆಧಾರಿತ ಯಂತ್ರಗಳನ್ನು ಬಳಸಿಕೊಂಡು ಉದ್ಯಮ ಆರಂಭಿಸುವ ಪ್ರಾತ್ಯಕ್ಷಿತೆ ಇಲ್ಲಿ ನಡೆಯುತ್ತಿದೆ. ಅದೇ ರೀತಿ ಹಲವು ರೀತಿಯ ಉದ್ಯಮಗಳನ್ನು ನಡೆಸುವುದಕ್ಕೆ ಅವಕಾಶವಿದೆ ಎಂದರು. ಉದ್ಯಮಗಳನ್ನು ಆರಂಭಿಸುವ ಜೊತೆಗೆ ಮಾರುಕಟ್ಟೆ ಬಗ್ಗೆಯೂ ಅರಿಯಬೇಕು. ಆಗ ಉದ್ಯಮ ಲಾಭದಾಯಕವಾಗಲು ಸಾಧ್ಯವಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಎಲ್ ಕೆಂಪೇಗೌಡ, ತಾಲೂಕು ಅಧ್ಯಕ್ಷ ಕನ್ಯಾಳ ವಿಜಯಕುಮಾರ್, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಸ್ಮಿತಾ ಪುಟ್ಟಣ್ಣಯ್ಯ, ತಹಸೀಲ್ದಾರ್ ಎಸ್ ಸಂತೋಷ್, ಸೆಲ್ಕೋ ಫೌಂಡೇಶನ್ ವತಿಯಿಂದ ನಾಗೇಶ್, ಪ್ರಕಾಶ್ ಮೇಟಿ, ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಂಜಿತ್, ಟಿಎಚ್ಒ ಡಾಕ್ಟರ್ ಸಿ ಎ ಅರವಿಂದ್, ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್ ಸೇರಿದಂತೆ ಇತರ ಅಧಿಕಾರಿಗಳು ಹಾಜರಿದ್ದರು. ಕಾರ್ಯಕ್ರಮದ ಭಾಗವಾಗಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಯಶಸ್ವಿ ಕಿರು ಉದ್ಯಮಿಗಳಾದ ಪದ್ಮಾಕ್ಷಿ, ಗಿರಿಜಾ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡರು. Puttannaiah Foundation, Rain Matters, Sahas Upload, Learning Matters, Save Trees, Janagraha, ಜೀವ ವ್ಯವಸ್ಥೆ ಕಾಡುಗಳು ಸೇರಿದಂತೆ ಹಲವು ಸಂಸ್ಥೆಗಳ ಸಹಯೋಗದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ಸಹ ಜೊತೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂದು ಈ ಸಂದರ್ಭದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ನ ಸ್ಮಿತಾ ಪುಟ್ಟಣ್ಣಯ್ಯ ಅವರು ತಿಳಿಸಿದರು. ಸೆಲ್ಕೋ ಫೌಂಡೇಶನ್ ವತಿಯಿಂದ ಸೌರಚಾಲಿತ ಕಿರು ಉದ್ಯಮಕ್ಕೆ ಅಗತ್ಯವಾದ ಯಂತ್ರಗಳ ಪ್ರಾತ್ಯಕ್ಷಿಕೆಯನ್ನು ಈ ವೇಳೆ ನೀಡಲಾಯಿತು.
ಕಾರ್ಯಕ್ರಮ ಪುಟ್ಟಣ್ಣಯ್ಯ, ಶಾಸಕರು ಪಾಂಡವಪುರ, ಮಾತನಾಡಬೇಕಾಗಿ.
ಆಯ್ಕೆ ಮಾಡಿಕೊಂಡೆ ಮತ್ತು ಅದು ಸೌರಚಾಲಿತ ಎಣ್ಣೆಗಾಣನೇ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ನಾನು ಮೂಲತಃ ಆಶಾ ವರ್ಕರ್ ಆಗಿದ್ದೀನಿ. ಅದು ಐದು ಸಾವಿರ ಪಗಾರದಿಂದ ನನಗೆ ಮೂರು ಜನ ಮಕ್ಕಳು, ಐದು ಜನ ಒಟ್ಟಿಗೆ ಇರೋದ್ರಿಂದ ನಮ್ಗೆ ಐದು ಸಾವಿರದಲ್ಲಿ ಬದುಕಕ್ಕೆ ಆಗಲ್ಲ ಅಂಥೇಳಿ ನಮ್ಮ ಮನೆಯಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂತು. ಹಾಗಾಗಿ ನಾನು ಸಂಜೀವಿನಿ ಸಂಘದೊಳಗೆ ಆಗ ಹೋಗ್ತಿದ್ದೆ. ಅಲ್ಲಿ ಚರ್ಚೆ ಮಾಡಿದೆ ಅವ್ರ ಹತ್ರ, ಮೇಡಮ್ ಅವ್ರ ಹತ್ರ. ಮೇಡಮ್ ಅವರೇ, ನಾವು ಸ್ವ ಉದ್ಯೋಗ ಮಾಡ್ಬೇಕ್ರಿ, ನಮ್ಗೆ ಒಂದು ಯಾವ್ದಾರ ಒಂದು ಉದ್ಯೋಗ ಮಾಡಿಕೊಡ್ರಿ ಅಂತ ಅವ್ರ ಹತ್ರ ಕೇಳ್ಕೊಂಡ್ವಿ. ಆವಾಗ ಅವರು
ಅಣ್ಣ, ಲೈಟ್ ಆನ್ ಮಾಡಬೇಡ. ಇಲ್ಲ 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 ಇಲ್ಲ, ಅಣ್ಣ, ಇಲ್ಲಿ ಮುಂದೆ ಅಣ್ಣ.
ಸಿಡಿಪಿಒ ಪೂರ್ಣಿಮಾ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಸಿಡಿಪಿಒ ಪೂರ್ಣಿಮಾ ಮೇಡಮ್.
ಮಾಡ್ಕೊಂಡು ಸರ್ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ನಮ್ಗೆ ಇದು ಬೇಕಾಗೈತ್ರಿ, ತರಿಸ್ಕೊಡ್ರಿ ಅಂತೇಳಿ. ಅವ್ರು ನಮ್ಗೆ ಸಾಕಷ್ಟು ಸಹಾಯ ಮಾಡಿದರು. ಎಣ್ಣೆಗಾಣ ಫಸ್ಟ್ ತೊಗೊಂಡಾಗ ಅವರು ನಮ್ಗೆ ಎರಡು ದಿನ ಟ್ರೈನಿಂಗ್ ಕೊಟ್ಟರು, ಯಾವ ಥರ ಎಣ್ಣೆ ಹಾಕ್ಬೇಕು, ಆಮೇಲೆ ಶೇಂಗಾಗ ಎಷ್ಟು ಶೇಂಗಾಗ ಎಷ್ಟು ನೀರು ಹಾಕಬೇಕು ಅನ್ನೋದನ್ನು ಎಲ್ಲ ಹೇಳ್ಕೊಟ್ರು. ನಾನು ಸೌರಚಾಲಿತ ಎಣ್ಣೆಗಾಣನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಫಸ್ಟ್ ನಾನು ಮನೆಗೆ ಸೋಲಾರ್ ಹಾಕಿಸ್ಕೊಂಡಿದ್ದೆ. ಅದು ನನಗೆ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿತ್ತು ಅನ್ನೋದು ನನಗೆ ಆಗಲೇ ಮನವರಿಕೆ ಆಗಿತ್ತು. ಯಾಕಂದ್ರೆ ನಾವು ಕರೆಂಟ್ ಕಾಯೋ ಅವಶ್ಯಕತೆ ಇರೋದಿಲ್ಲ. ಕರೆಂಟ್ ಅಂದ್ರೆ ಈಗ ಮಳೆಗಾಲ.
ಆಗಾಗ ಕರೆಂಟ್ ಹೋಗ್ತಿರ್ತೈತಿ. ನಾವು ಕೆಲಸ ಮಾಡುವಾಗ ಕರೆಂಟ್ ಹೋದ್ರೆ ಕಷ್ಟ.
ನಿಮಗೆ ಅಲ್ಲಿ ನೆರಳು ಯಾವ್ದು ಬೀಳ್ಬಾರ್ದು. ಗಿಡದ ನೆರಳು ಈ ತರ ಬಿದ್ದರೆ ಸೋಲಾರ್ ಪ್ಯಾನಲ್ ಇದಾಗುತ್ತೆ.
ಅದೇ ಬಿಸಿಲಲ್ಲೇ ಇರ್ಬೇಕು. ಅದೇ ನಾವು ಕೇಳಿದ್ದೇನಂದ್ರೆ ನಾವು ಕೇಳಿದ್ದೇನಂದ್ರೆ ಒಂದ್ ಎಲ್ಲಿ ಮಾಡ್ತಿರ್ತೀವೋ ಅಲ್ಲಿ ಸೋಲಾರ್ ಅಲ್ಲಿ ಫಿಟ್ ಮಾಡ್ಕೊಂಡಿರ್ಬೇಕು ನಾವ್ ಅಷ್ಟೇ.
ಬಿಸಿಲು ಅನ್ನೋದಕ್ಕೆ ಹಾ ಅದೇ ಬೈ
ಚಾರ್ಜ್ ಹಾಕೊಂಡು ಅಲ್ಲಲ್ಲ, ಈಗ ನಾವು ಕೇಳ್ಕೊಳ್ಳೋದು ಸೋಲಾರ್ ನಾವು ಹೋದ್ ಕಡೆ ತಗೊಂಡ್ ಹೋಗ್ಬೋದಾ ಅಂತ.
ಸೋಲಾರ್ ಮೇಡಮ್, ಅದೇ ಮೇಡಮ್, ನೀವು ವೆಹಿಕಲ್ ಇತ್ತಂದ್ರೆ ವೆಹಿಕಲ್ ಫಿಟ್ ಮಾಡ್ಕೊಂಡು ಅದು ಎಲ್ಲಿ ಹೋಗುತ್ತೆ ಅಲ್ಲಿ ಯೂಸ್ ಮಾಡ್ಬೋದು.
ಓಕೆ ಓಕೆ, ಅದು ಅದು ಮುಖ್ಯ ನಮ್ಗೆ.
ವೆಹಿಕಲ್ ಮಾಡ್ಕೊಂಡ್ರೆ ನಾವ್ ಎಲ್ಲಾರು ಗಾಡಿ ನಿಲ್ಲಿಸ್ಕೊಂಡು ವ್ಯಾಪಾರ
ಇಲ್ಲಾಂದ್ರೆ ಒಂದೇ ಕಡೆ ಈಗ ನಮ್ಮ ಮನೆ ಹತ್ರ ಎಲ್ಲಾರು ಮಾಡ್ತೀವಿ ಅಂದ್ರೆ ಅಲ್ಲೇ ಮಾಡ್ಬೇಕಾ? ಸೋಲಾರ್ ಫಿಟ್ ಮಾಡೋದು ಮುಖ್ಯ ಎಲ್ಲಿ ಅಂತ. ನಾವು ಜೊತೆ ತಗೊಂಡೋದ್ರೆ
ಗಾಡಿಗೆ ಮಾಡ್ಕೊಂಡು ಗಾಡಿಗೆ ಫಿಟ್ ಮಾಡ್ಕೊಂಡ್ರೆ ಗಾಡಿನ ತೊಳ್ಕೊಂಡು ವ್ಯಾಪಾರ.
ನೀವು ಗಾಡಿಗೆ ಗಾಡಿಗೆನೆ ಫಿಟ್ ಮಾಡ್ಕೋಬಹುದು ಸೋಲಾರ್. ಅದನ್ನೇ ಅದ್ರ ತಕ್ಕಂಗೆ ನಾವು ಫ್ಯಾಬ್ರಿಕೇಶನ್ ಮಾಡ್ಬೋದು. ಇವಾಗ ಏನಾಗತ್ತಂದ್ರೆ, ಇವಾಗ ಎಷ್ಟೋ ಜನ ನಮ್ದ್ರಲ್ಲಿ ನಾವು ಕೊಟ್ಟಿದ್ರಲ್ಲಿ ಒಂದು ಜನ ಇದನ್ನ ಹಳ್ಳಿ ಜಾತ್ರೆಗೆಲ್ಲ ಹೋಗ್ತಾರೆ.
ಸ್ವಾಮಿ, ಬೇಕೇ ಬೇಕು.
ಮಂಜು ಮಂಜು ಇರಪ್ಪ.
ನಾಲ್ಕು ಜನ ಊರಿಂದ ಊರಿಗೆ ಆಚೆಗೆ ಅದನ್ನ ನಾನು ಕೇಳ್ಕೊಂಡಿದ್ದೀನಿ.
ನಿಮ್ಗೆ ಒಂದೇ ಟೈಮ್ ಮತ್ತೆ ಮತ್ತೆ ನೀವು ಹಾಕೋದು ಒಂದೇ ಟೈಮ್ಗೆ ಫುಲ್ ಬರುತ್ತೆ.
ನಮ್ಮ ಬೀದಿಲೇ ಹಣ ಹೋಗಿರೋದು ಡೈರೆಕ್ಟಾಗಿ ನಾವು ಕೇಳ್ಕೊಂಡಿದ್ದೀವಿ ನಮಗೆ.
ಇದು ಕೂಡ ಯಾವುದೇ ನಿಮಗೆ ಚಾರ್ಜ್
ಕಂದಾಯ ಇಲಾಖೆಗೆ ಸಂಬಂಧಿಸಿದ ವಿವಿಧ ರೀತಿಯ ಇನ್ನೂರಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ವೀಕರಿಸಿ ಶೇಕಡಾ ಎಂಬತ್ತು.
ಸೋಲಾರ್ ಮೇಲೆ ಆಗುತ್ತೆ. ಒಂದು ದಿನಕ್ಕೆ ನಿಮಗೆ ಸೋಲಾರ್ ಇದರಲ್ಲಿ ಹಾಲು ತೆಗಿಬೋದು.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮರೋಪಾದಿಯಲ್ಲಿ ಕೆಲಸಗಳು ನಡೆಯುವುದೆಂದರೆ ಉತ್ಪ್ರೇಕ್ಷೆಯ ಮಾತಲ್ಲ.
ಆ ಥರ ಆ ಒಂದು ದಿನಕ್ಕೆ ಅಷ್ಟು ಚಾರ್ಜ್ ಬ್ಯಾಟ್ರಿ ಬ್ಯಾಕಪ್ ಕೊಡುತ್ತೆ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷ ಅರವತ್ತು ಸಾವಿರ ಆಗುತ್ತೆ.
ಜನರಿಗೆ ಆಲಿಸುವಂಥ ಜನಪ್ರತಿನಿಧಿ, ಜನರಿಗಾಗಿ ಸಮಯ ಮೀಸಲಿಟ್ಟು ಬದ್ಧತೆಯಿಂದ ದುಡಿದರೆ ಜನರ ಸಮಸ್ಯೆಗಳನ್ನು ಆಲಿಸುವುದಷ್ಟೇ ಅಲ್ಲ, ಪರಿಹಾರವನ್ನೂ ನೀಡಬಲ್ಲರು ಎನ್ನುವುದಕ್ಕೆ ಈ ವಿನೂತನ ಕಾರ್ಯಕ್ರಮ ಸಾಕ್ಷಿ ಎಂದು ಜನರು ಅಭಿಪ್ರಾಯಪಡುತ್ತಾರೆ.
ಸೋಲಾರು ಮತ್ತೆ ಮಷಿನ್ ತಂದ್ಬಿಟ್ಟು ಫಿಟ್ ಮಾಡಿ ಕೊಡೋದು. ಅದ್ರಲ್ಲಿ ಪ್ಯಾನಲ್ ಬರುತ್ತೆ, ಬ್ಯಾಟ್ರಿ ಬರುತ್ತೆ, ಮಷಿನ್ ಬರುತ್ತೆ, ಅದಕ್ಕೆ ಏನೇನು ವೈರಿಂಗು ಎಲ್ಲ ಪ್ರತಿಯೊಂದು ಅದರಲ್ಲೇ ಬರುತ್ತೆ. ಸೊ ಅದು ಒಂದು ಲಕ್ಷ. ಅದಕ್ಕೆ ನಿಮಗೆ ಸಪೋರ್ಟ್ ಇರುತ್ತೆ ಮೇಡಮ್, ಸಬ್ಸಿಡಿ
ಈ ವಿಶೇಷ ಕಾರ್ಯಕ್ರಮದಿಂದ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಮಸ್ಯೆಗಳು ಬಗೆಹರಿದಿವೆ.
ಮಾಡ್ಬೋದು ಮೇಡಮ್. ಅದಕ್ಕೆ ಇವಾಗ ಹಂಚಿನ ಮನೆ ಅಂತಂದ್ರೆ ಅದಕ್ಕೆ ಯಾವ ಥರ ಇದು ಮಾಡಬೇಕು, ಅದಕ್ಕೆ ಬೇರೆ ಥರ ಇವಾಗ.
ತೋಟಗಾರಿಕೆ, ರೇಷ್ಮೆ, ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ.
ಅಧ್ಯಕ್ಷರಾದ ಪುಟ್ಟಣ್ಣವರನ್ನು ಟಿವಿಯಲ್ಲಿ ನೋಡ್ತಾ ಇದ್ವಿ. ಆರೇಳು ತಿಂಗಳ ಹಿಂದೆ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆ ಕಾರ್ಯಕ್ರಮಕ್ಕೆ ಆ, ದರ್ಶನ್ ಪುಟ್ಟಣ್ಣಯವರನ್ನ ನಾವು ಕರೆದಿದ್ವಿ ಆ, ಒಂದು ಗೆಸ್ಟ್ ಆಗಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಸೊ ಮುಖ್ಯವಾಗಿ ನಾವು ಸೆಲ್ಕೋ ಫೌಂಡೇಶನ್ ಸುಮಾರು ವರ್ಷಗಳ ಹಿಂದೆ ಸ್ಟಾರ್ಟ್ ಆದ್ರೂ ಸಹ ಆ, ಮುಖ್ಯವಾಗಿ ನಮ್ದು ಒಂದು ಆ, ಗುಂಪು ನಾರ್ತ್ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಕೆಲಸ ಮಾಡ್ತಾ ಇತ್ತು. ನಾವು ಮುಖ್ಯವಾಗಿ ಇಲ್ಲಿ ಏನಾದ್ರೂ ಮಾಡಬೇಕು, ಏನಾದ್ರೂ ಸ್ಟಾರ್ಟ್ ಮಾಡಬೇಕು ಅಂತ ಮೂ- ಮೂಲ ಕಾರಣ ಆದಂತಹ ಆ, ದರ್ಶನ್ ಸರ್ಗೆ ಮತ್ತೆ ಅವರ ಫೌಂಡೇಶನ್ಗೆ ನಾವು ಆಭಾರಿಯಾಗಿರ್ತೀವಿ ಸರ್. ಆ, ಇದು ಬೇಸಿಕಲಿ ನಾವು ಮಾಡುವಂತ ಕೆಲಸ ಇದು ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಬಂದ ಬರ್ತಾ ಇದ್ವಿ. ಅದೇ ತರ ಇಲ್ಲೊಂದು ಒಳ್ಳೆ ಆ, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದ್ರ ಮುಖಾಂತರ ನಾವು ಇಲ್ಲಿ ಒಳ್ಳೆ ಹೆಜ್ಜೆನ ಇಟ್ಟಿದ್ದೀವಿ ಅಂತ ಹೇಳ್ಬೋದು.
ಸಂಘದಲ್ಲಿ ಏನ್ ಮಾಡ್ತಾರೆ? ಒಂದು ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್, ಸಮುದಾಯ ಬಂಡವಾಳ ನಿಧಿ, ಇನ್ನೊಂದು ಸುತ್ತು ನಿಧಿ, revolving fund, C I F, R F. ಇದನ್ನ ನಾವು ತಗೊಳ್ಳೋದು ಮಾತ್ರ ನಮ್ಗೆ ಗೊತ್ತಿರುತ್ತೆ. ಅದು ಬಂದ ಮೇಲೆ ಏನ್ ಮಾಡ್ಬೇಕು, ನಮ್ಮ ಒಂದು ಲಾಭವನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು, ಇಂಡಿಪೆಂಡೆಂಟ್ ಆಗಿ ಒಂದು ಉದ್ದಿಮೆ ಶುರು ಮಾಡ್ಬೇಕಂದ್ರೆ ಏನೆಲ್ಲ ಬೇಕು ಅನ್ನೋದಕ್ಕೆ ಒಂದು ಬಿಸ್ನೆಸ್ ಓರಿಯೆಂಟೇಷನ್ ಬೇಕಾಗುತ್ತೆ ಸ್ವಸಹಾಯ ಸಂಘದ ಗುಂಪಿನ ಮಹಿಳೆಯರಿಗೆ. ಅದಕ್ಕೆ ಇವತ್ತು ಒಂದು ಪ್ರಾತ್ಯಕ್ಷಿಕೆಗೆ ಸಿಂಪಲ್ ಆಗಿ ಉದಾಹರಣೆ ತಮ್ಗೆ ಹೇಳೋದು ಆದ್ರೆ, ಇವತ್ತು ಇವರು ಸೌರ ಶಕ್ತಿ ಚಾಲಿತ ಯಂತ್ರೋಪಕರಣಗಳಿಂದ ಯಾವ್ಯಾವ ಸಣ್ಣ ಉದ್ದಿಮೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಡೆಮಾನ್ಸ್ಟ್ರೇಷನ್ ತೋರಿಸಿದ್ದಾರೆ ಇವಾಗ ಎಲ್ಲರಿಗೂ ಕೂಡ. ಸೊ ಅಂತ ಸೌರ ಉದ್ದಿಮೆಯಿಂದ ಮಾಡುವಂತ ಯಾವ್ದ್ಯಾವ್ದು ಉದ್ದಿಮೆಗೆ ಬೇಕಾಗಿರುವಂತ ಪರಿಕರಗಳನ್ನ, ಏನೇನ್ ಎಕ್ವಿಪ್ಮೆಂಟ್ ಇದೆ ಆ ಪರಿಕರಗಳನ್ನ ನಿಮ್ಮ ಒಂದು ಸಮುದಾಯ ಬಂಡವಾಳ ನಿಧಿ ಏನಿದೆ ನಿಮ್ಮ ಸಂಘಕ್ಕೆ ಕೊಡೋದು, ಅದರಿಂದ ತಗೊಳಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು ಯೋಚನೆ ಮಾಡಕ್ಕೆ ಏನು ಅವಶ್ಯಕತೆ ಇಲ್ಲ. ಆದ್ರೆ ಮುಖ್ಯವಾಗಿ ಬೇಕಾಗಿರೋದು ಯೋಜನೆ, ಏನ್ ಮಾಡ್ತೀರಾ ಅನ್ನುವಂಥದ್ದು ಯೋಜನೆ. ಸೊ.
ಎಲ್ಲ ಸಿಕ್ಕರು ಒಳಗೋಗಿ.
ಪಂಚಾಯತ್ ಕಚೇರಿಯಿಂದ ಸರ್ಕಾರಿ ಕಚೇರಿಗೆ ಅಲೆದಾಡುವುದು ಸಾಧ್ಯವೇ?
ನೋಡಿ ಅಮ್ಮ, ಲೇಡೀಸ್ಗಳು ತಮ್ಮ ಒಡವೆ ಮತ್ತೆ ಮೊಬೈಲ್ ಫೋನು, ಪರ್ಸು ಅದ್ರ ಬಗ್ಗೆ ಸ್ವಲ್ಪ ನಿಗಾ ಇಟ್ಕೊಳ್ಳಿ. ಯಾಕೆಂದ್ರೆ ಲೇಡೀಸ್ಗಳಿರೋದ್ರಿಂದ ಲೇಡೀಸ್ಗಳೇ ಕಳ್ತನ ಮಾಡ್ತಿದ್ದಾರೆ. ಸ್ವಲ್ಪ ಜೋಪಾನವಾಗಿ ಇಟ್ಕೊಳ್ಳಿ ಎಲ್ಲ.
ಕೊರತೆ ಇರಬಹುದು. ಒಂದು ನಿರ್ದಿಷ್ಟ ಸಮಯದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿವಿಧ ಆಯಾಮಗಳಲ್ಲಿ ಅನುಭವ ಇರುವವರು ಒಂದೆಡೆ ಸೇರಿ ಸಮಸ್ಯೆಗಳನ್ನು ಗುರುತಿಸಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ಕಾರ್ಯಕ್ರಮ. ತಂತ್ರಜ್ಞಾನ ಹಿನ್ನೆಲೆಯುಳ್ಳ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು ಅದೇ ಮಾದರಿಯನ್ನು ಜನಸೇವೆಗೆ ಅಳವಡಿಸಿಕೊಂಡು ರೂಪಿಸಿದ ಕಾರ್ಯಕ್ರಮ ಪಂಚಾಯಿತಿ ಹತ್ತಿರ. ತಾಲೂಕು ಮಟ್ಟದಲ್ಲಿರುವ ಎಲ್ಲ ಇಲಾಖೆಗಳು, ಅಧಿಕಾರಿಗಳು ಒಂದೆಡೆ ಸೇರಿ ವಿವಿಧ ಇಲಾಖೆಗಳಡಿಯಲ್ಲಿ.
ಕಂಡಂತೆ ಅಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಇವತ್ತು ಏನು ನಮ್ಮ ಜನ ಈ ಹಳ್ಳಿಯಿಂದ ಸಿಟಿಗೆ ಹೋಗಿ ಅವರವರ ಖಾತೆ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಹಲವಾರು ಕೆಲಸಗಳನ್ನ ಮಾಡಿಸ್ಕೋಬೇಕು ಅಂದರೆ ಭಾಳ ತೊಂದರೆ ಆಗ್ತಿತ್ತು. ಇವತ್ತು ಅವೆಲ್ಲ ಅಧಿಕಾರಿಗಳೇ, ಯಾವ ಎಷ್ಟು ಅಧಿಕಾರಿಗಳವ್ರೆ ಎಲ್ಲರೂ ಬಂದು ಹದಿನೈದು ಇಪ್ಪತ್ತು ದಿವಸ ಬಂದು ಇಲ್ಲಿ ಆ ಜನಗಳಿಗೆ ಸ್ಪಂದಿಸಿ ಇವತ್ತು ನಮಗೆ ಅಭಿ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಅವರವರು ಕೆಲಸ ಕಾರ್ಯಗಳನ್ನ ಬಿಟ್ಟು ಹೋಗೋದನ್ನ ತಪ್ಪಿಸಿ ಇವತ್ತು ಎಲ್ಲವನ್ನು ಮಾಡಿದ್ದಾರೆ. ಜನಗಳಿಗೆ ಭಾಳಷ್ಟು ಎಲ್ಲ ರಾಜಕಾರಣಿಗೂ ಹೋಲಿಸಿದ್ರೆ ಭಾಳ ಸದ್ಗುಣ ಗುಣ ಇರುವಂಥ ಶಾಸಕರು ಅಂದರೆ ಇವತ್ತು ದರ್ಶನ್ ಪುಟ್ಟಣ್ಣನವರು.
ದೂರದ ಸರ್ಕಾರಿ ಕಚೇರಿಗಳಿಗೆ ಪ್ರಯಾಣಿಸುವುದು, ಸರ್ಕಾರಿ ಅಧಿಕಾರಿಗಳ ನೀತಿ ನಿಯಮಗಳನ್ನು.
ಗ್ರಾಮ ಪಂಚಾಯತಿಲಿ ಎನ್ ಆರ್ ಎಲ್ ಎಂ ಟಿವಿಲಿ ಎಲ್ ಸಿ ಆರ್ ಪಿ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ಸೆಲ್ಕೋ ಫೌಂಡೇಶನ್ ಮತ್ತೆ ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಮಹಿಳೆಯರು ಸ್ವ ಉದ್ಯೋಗ ಮಹಿಳೆಯರಿಗೋಸ್ಕರ ಸ್ವ ಉದ್ಯೋಗ ಮೇಳನ ಏರ್ಪಡಿಸಿದ್ವಿ. ಇದಕ್ಕೋಸ್ಕರ ನಾವು ಮಹಿಳೆಯರನ್ನ ಇಲ್ಲಿ ಉದ್ಯೋಗದ ಬಗ್ಗೆ ಮಾಹಿತಿ ಅಥವಾ ಮಿಷಿನರೀಸ್ ಬಗ್ಗೆ ಮಾಹಿತಿ ಕೊಡ್ತಾರೆ. ನೀವು ಸ್ವಾವಲಂಬಿಗಳಾಗಿ ಬದುಕಲು ಅವಕಾಶ ಇದೆ, ಅದಕ್ಕೆ ಏನೇನು ಫೆಸಿಲಿಟೀಸ್ ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ, ಬನ್ನಿ ಅಂತ ಕರೆದಿದ್ವಿ. ಫಸ್ಟ್ ನಾವು ಅವ್ರನ್ನ ಕರಿಬೇಕಾದ್ರೆ ಅನಿಸಿದ್ದು ಏನೋ ಒಂದು ಫಂಕ್ಷನ್ ಮಾಡ್ತಾರೆ, ಕರೀತಾರೆ, ಇದ್ರ ಇದ್ರಿಂದ ಏನ್ ಸಿಗುತ್ತೆ, ಆ, ಮಹಿಳೆಯರು ಅಷ್ಟೇ ಕೇಳ್ಕೊಂಡು ಹೋಗ್ತಾರೆ ಅಷ್ಟೇನೆ, ಏನು ಅಂತ ದೊಡ್ಡ ಮಟ್ಟದಲ್ಲಿ ಏನು ಇರಲ್ವೇನೋ ಅಂತ ನಾವ್ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಾಗ ನಾವು ಜನಗಳನ್ನ ಕರ್ಕೊಂಡ್ ಬರ್ಬೇಕಾದ್ರೆ ನಮ್ಮಲ್ಲೇ ಮನ್ ಮನೋಭಾವ ಇತ್ತು. ಇಲ್ಲಿ ಕರ್ಕೊಂಡ್ ಬಂದಾಗ ನಮ್ಗೆ ಖುಷಿ ಆಯ್ತು. ಯಾಕೆಂದ್ರೆ ನಾವು ಮಹಿಳೆಯರಿಗೆ ಹೇಳ್ತಿದ್ದು ನೀವು ಸ್ವಾವಲಂಬಿಯಾಗಿ ಬದುಕಲು ನಮ್ಮ ಎನ್ ಆರ್ ಎಲ್ ಎಂ ಟೀಮ್ ಇಂದ ಅವರ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಎಲ್ಲಾ ರೀತಿ ಫೈನಾನ್ಷಿಯಲಿ ಸಪೋರ್ಟ್ ನಾವು ಮಾಡ್ತೀವಿ, ಅವ್ರ ಉದ್ಯೋಗ ಸೃಷ್ಟಿ ಮಾಡಿ ಅಂತ ತುಂಬಾ ಮಾಹಿತಿನ ಕೊಟ್ಟಿದ್ವಿ. ಅವ್ರು ಹೇಳ್ತಿದ್ದು ನಮ್ಗೆ ಯಾವ್ದೇ ರೀತಿ ಮಿಷಿನರೀಸ್ ಬಗ್ಗೆ ಗೊತ್ತಿಲ್ಲ, ಮತ್ತೆ ಮಾರ್ಕೆಟಿಂಗ್ ಸೌಲಭ್ಯ ನಮ್ಗೆ ತುಂಬಾ ಕಷ್ಟ ಇದೆ ಅಂತ ಹೇಳ್ತಿದ್ರು. ಇಲ್ಲಿಗೆ ಬಂದಾಗ ಆ ಮಾರ್ಕೆಟಿಂಗ್ ಸೌಲಭ್ಯ ಬಗ್ಗೆನೇ ನಾವು ಹೇಳ್ತೀವಿ ಅಂತ ಪುಟ್ಟಣ್ಣಯ್ಯ ಫೌಂಡೇಶನ್ ಅವ್ರು ಇದ್ ಮಾಡಿದಾಗ, ಮತ್ತೆ ಮಿಷಿನರೀಸ್ ಬಗ್ಗೆ ಎಲ್ಲಾ ಮಾಹಿತಿನೂ ಕೂಡ ಸರ್ಕಾರದಿಂದ ಬರ್ತಾ ಇರುವಂತ ಸಬ್ಸಿಡೀಸ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಾಗ ಮಹಿಳೆಯರು ತುಂಬಾ ಇಂಟ್ರೆಸ್ಟ್ ಪಟ್ಟು ಆಸಕ್ತಿ ಪಟ್ಟು ನಾವು ಉದ್ಯೋಗ ಮಾಡ್ತೀವಿ, ನಾವು ಹೊರಗಡೆ ಬಲ್ ಬರ್ಬಲ್ಲೋ, ನಾವು ಕೂಡ ಸ್ವಾವಲಂಬಿಗಳಾಗಿ ಜೀವಿಸ್ ಬದುಕ್ತೀವಿ, ನಾವು ಉದ್ಯೋಗ ಸೃಷ್ಟಿ ಮಾಡುವಷ್ಟು ನಮ್ ಕೆಪಾಸಿಟಿ ನಮಗೂ ಇದೆ, ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ಇವ್ರು ನಿಂತ್ಕೋತಾರೆ ಅನ್ನೋ ಧೈರ್ಯ ತುಂಬಿದೆ. ಅದರಿಂದ ಈ ಮೇಳಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್
ಮೇಡಮ್, ಕ್ಷೇತ್ರ ಶಾಸಕರು.
ಸರ್. ತುಂಬಾ ಖುಷಿ ಆಗ್ತಿದೆ ಸರ್. ಮಹಿಳೆಯರ ಅಂತ ಅಂದಾಗ ಇವಾಗ ಅವ್ರಿಗೇನೆ ಎಲ್ಲ ಮನೇಲಿ.
ಎಲ್ಲಾ ಮಹಿಳೆಯರು ಇದನ್ನ ಉಪಯೋಗ ಮಾಡ್ಕೊಳ್ಳಿ. ನಾವು ಮತ ಮತ ವೋಟ್ ಹಾಕ್ಬೇಕಾದ್ರೆ ಎಲೆಕ್ಷನ್ ಕ್ಯಾನ್ವಾಸ್ ಟೈಮ್ನಲ್ಲಿ ಹೇಳಿದ್ವಿ, ಎಲ್ಲಾ ಮಹಿಳೆಯರು ಒಂದಲ್ಲ ಒಂದ್ ರೀತಿಲಿ ಸಹಾಯ ಮಾಡ್ತಾರೆ ಅಂತ. ಅದರಂತೆ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಅದನ್ನ ಈ ಕಾರ್ಯಕ್ರಮಕ್ಕೆ ತಂದಿದ್ದಾರೆ. ಎಲ್ಲರೂ ಬಂದು ದಯಮಾಡಿ ಇದನ್ನ ಬಳಸ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ.
ಎಂದೂ ಯಾರೂ ಬರದೇ ಇರೋಂಥ ಸ್ಥಳಕ್ಕೆ ಅವರು ಪಕ್ಷಾತೀತವಾಗಿ ನಮ್ಮವರು ನಿಮ್ಮವರು ಅಂತಿಲ್ಲ, ಯಾರೇ ಅಣ್ಣ ನನ್ನ ಕಷ್ಟ ಅಂತ ಹೇಳ್ಕೊಂಡು ಹೋದಾಗ ಅವ್ರಿಗೆ ಏನಂತಪ್ಪ ಆ ಕ್ಷಣದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ಕೊಡ್ತಾರೆ.
ಹಾಗೆ ತುಂಬಾ ಸರಳವಾಗಿದೆ ಇದು. ಅದು ಓದೋದು ಕೂಡ ಎಜುಕೇಟೆಡ್ ಇದನ್ನ ಮನೆಯಲ್ಲಿ ಮಾಡ್ಬೋದು. ಅದಕ್ಕೆ ಬೇಕಾದಂತ ಸಹಾಯವನ್ನ ನಮ್ಮ ಶಾಸಕರಾದ ಮಾಡ್ಕೊಡ್ತಾರೆ.
ಅವರಿಗೆ ಒಂದು ಆಸೆ ಏನಪ್ಪ ಅಂದರೆ ಒಬ್ಬ ರೈತ ಹಸ್ಕೊಂಡ್ ಮನಿಕೋಬಾರ್ದು.
ಎಲ್ಲರೂ ಬಂದಿರೋದು ಪಾಲ್ಗೊಳ್ಳಿ.
ಗ್ರಾಮೀಣ ಮಹಿಳೆಯರಿಗೆ ಏನೆಲ್ಲ ಪ್ರಯೋಜನ ಆಗ್ಬೋದು ಇದರಿಂದ?
ಏನ್ ಹೇಳಿ
ಗ್ರಾಮೀಣ ಮಹಿಳೆಯರಿಗೆ ಇದರಿಂದ ಆಗುವಂಥ ಪ್ರಯೋಜನಗಳು ಯಾವ ರೀತಿ ಬಳಸ್ಕೊಳ್ತಾರೆ ಅದು?
ಅಂದ್ರೆ ಅವರು ಸ್ವತಂತ್ರವಾಗಿ ಬದುಕ್ಬೋದು, ಹಣಕಾಸಿನ ಕೊರತೆ ಇರುತ್ತೆ. ಆರ್ಥಿಕ ಮುಗ್ಗಟ್ಟಿದ್ದಾಗ ಈ ತರ ಸ್ವಉದ್ಯೋಗಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ಅವರಿಗೆ ತುಂಬಾ ಅನುಕೂಲತೆಗಳಾಗುತ್ತೆ. ಎಜುಕೇಶನ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಟೈಮ್ ಇಲ್ಲ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಅಂತ ಜನರು ಹೆಣ್ಮಕ್ಳಿಗೆ ಅಯ್ಯೋ ಏನು ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ, ಇದು ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು, ಎಲ್ಲೂ ಹೊರಗಡೆ ಹೋಗಂಗಿಲ್ಲ. ಹಂಗಾಗಿ ಇದನ್ನ ಮಾಡ್ಬೋದು ಸರ್, ತುಂಬಾ ಚೆನ್ನಾಗಿದೆ.
ಮತ್ತೆ ನೀವು ಯಾವುದು ಉಪಯೋಗ ಪಡ್ಕೊಂಡ್ರಿ?
ಇಲ್ಲಿನ ಇಲ್ಲಿ ನಾವು ಸೌರಶಕ್ತಿ ಇನ್ನೂ ತಗೊಂಡಿಲ್ಲ, ಬಟ್ ಮಾಡ್ತಾ ಇದೀವಿ ಮನೆಯಲ್ಲಿ. ಹೊಲಗೆ ಏನಾರ ಇಟ್ಕೊಂಡ್ ಟೈಮ್ ಇದ್ದಾಗೆಲ್ಲ ಆ ಕೆಲಸವನ್ನ ಮಾಡ್ತೀವಿ. ಸೌರಶಕ್ತಿನ ಬಳಸ್ಕೊತೀವಿ ನಾವು.
ನಿಮ್ಮ ಹೆಸರು?
ಜ್ಯೋತಿ.
ಸದ್ಯ ಚಿತ್ರದುರ್ಗದ ಹತ್ರ ಹಳ್ಳಿ ದೊಡ್ಡ ಸಿದ್ದವನಹಳ್ಳಿ ಹೆಸರು ಅಂತ. ನಮ್ಮ ಹೆಸರು ಪದ್ಮಾಕ್ಷಿ ಅಂತಂದೇಳಿ. ನಾವು ರೊಟ್ಟಿ ಮಿಷನ್ ಇಟ್ಕೊಂಡಿದೀವಿ, ಮತ್ತೆ ತರಬೇತಿದಾರರು ಆಗಿದ್ದೀವಿ. ರೊಟ್ಟಿ ಮಾಡ್ತೀವಿ, ಚಟ್ನಿ ಪುಡಿಗಳು ಮಾಡ್ತೀವಿ, ನಾನಾ ರೀತಿ ಚಟ್ನಿ ಪುಡಿಗಳು ಮಾಡ್ತೀವಿ. ಶೇಂಗಾ ಚಿಕ್ಕಿ, ಶೇಂಗಾ ಲಡ್ಡು, ಕಾಂಗ್ರೆಸ್ ಬೀಜ, ಮತ್ತೆ ಮಸಾಲೆ ಶೇಂಗಾ, ಸಾಂಬಾರ್ ಪುಡಿಗಳು, ಪುಳಿಯೋಗರೆ ಪುಡಿ ಆಗಿರ್ಬೋದು, ವಾಂಗಿಬಾತು, ಬಿಸಿಬೇಳೆ ಬಾತು ಪೌಡ್ರು ಎಲ್ಲ ಮಾಡ್ತೀವಿ, ಮಾರಾಟ ಮಾಡ್ತೀವಿ. ಮತ್ತೆ ತರಬೇತಿದಾರರಾಗಿ ಎಲ್ಲಾ ಕಡೆನೂ ಹೆಣ್ಮಕ್ಳು ಮುಂದೆ ಬರ್ಲಿ, ಸ್ವಂತ ಉದ್ಯೋಗ ಕಲ್ಪಿಸ್ಕೊಂಡ್ಲಿ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಕೊಂಡು ಬರ್ತಾ ಇದ್ದೀನಿ. ನಾನು ಒಬ್ಳೆ ಮಾಡಿದ್ರೆ ಎಷ್ಟ್ ಮಾಡ್ಬೋದು, ಎಲ್ಲಾದ್ರೂ ಸೇರಿ ಎಲ್ಲಾರು ಈ ತರ ಮಾಡಿದ್ರೆ ಡಿ ಮಾರ್ಟ್ ನಮ್ ಸ್ಟೂಡೆಂಟ್ ಒಬ್ರು ಡಿ ಮಾರ್ಟಿಗೆ ಕೊಡ್ತಾ ಇದ್ದಾರೆ, ನಾಗಮಣಿ ಅಂತ ಗುರು ಗೌರಿಬಿದ್ನೂರವ್ರು.
ಆ, ಈ ತರ ಮಾಡ್ಕೊಂಡು ನಮ್ಮ ಜೀವನನ ಕಲ್ಪಿಸ್ಕೊಂಡಿದೀವಿ ಸರ್.
ಎಷ್ಟೆಲ್ಲ ಗುಂಪುಗಳಿಗೆ ನೀವು ಆ, ಇದು ತರಬೇತಿ ನೀಡಿದ್ದೀರಿ?
ಮೂವತ್ಮೂರು ಗುಂಪುಗಳು ಕೊಟ್ಟಿದ್ದೀವಿ ಸರ್, ಬೇರೆ ಬೇರೆ ಕಡೆ.
ಎಲ್ಲ
ಗೌರಿಬಿದನೂರು, ದೊಡ್ಡಸಿದ್ದವನಹಳ್ಳಿ, ಆ ಚಿಕ್ಕಂತಾಪುರ, ಆ ಮೈಲಹಳ್ಳಿ, ಆ ನಾನಾ ಕಡೆ ಕೊಟ್ಟಿದ್ದೀವಿ ಸರ್.
ಇದು ಮಾಡ್ತಾರೆ.
ಸ್ಟಾಲ್ ಎಲ್ಲಿರ್ತಾವ, ನಬಾರ್ಡಿಂದ ಆಗಿರ್ಬೋದು, ಗುಡ್ ಸೈಡ್ ಸಂಸ್ಥೆಯಿಂದ ಆಗಿರ್ಬೋದು, ಆ, ಎಲ್ಲೆಲ್ಲಿ ಸ್ಟಾಲು ಹಬ್ಬ ಹರಿದಿನ ಅಂತ ಸ್ಟಾಲ್ಗಳೆಲ್ಲ ಕರೆದಾಗೆಲ್ಲ ಹೋಗ್ತಾ ಇದ್ದಾರೆ ಸರ್. ಗ್ರೂಪಿಂದ ಹೋಗ್ತಾ ಇದೀವಿ, ನಾವು ಹೋಗ್ತಾ ಇದೀವಿ. ಮತ್ತೆ ನಾವು ಟ್ರೈನಿಂಗ್ ಕೊಟ್ಟಿರೋ ಅಂತ ಸ್ಟೂಡೆಂಟ್ಸು ಕೂಡ ಹೋಗ್ತಾ ಇದ್ದಾರೆ ಸರ್.
ಎಲ್ಲ ರೀತಿ ಅನುಕೂಲಗಳಿದ್ದಾವೆ.
ಎಲ್ಲಾ ರೀತಿ ಅನುಕೂಲಗಳಿದಾವೆ ಸರ್. ನನಗೆ ಬಹಳ ಖುಷಿ ಆಯ್ತು ಸರ್. ಇಲ್ಲಿ ಜನ ಸಾಗರನೇ ಸೇರಿತ್ತು. ಇಷ್ಟು ಜನ ಸೇರ್ತಾರಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಸರ್. ಏನೋ ಬಂದಿರ್ಬೋದು, ಒಂದ್ ನೂರ ನೂರ ಐವತ್ತರಿಂದ ಜನ ಮಹಿಳೆಯರು ಬಂದಿರ್ಬೋದು ಅಂತ ಅನ್ಕೊಂಡಿದ್ದೆ ಸರ್. ನನಗೆ ಬಹಳ ಖುಷಿ ಆಯ್ತು, ಬಹಳ ಜನ ಬಂದಿದ್ದಾರೆ ಸರ್. ಹಂಗಾಗಿ ಅವ್ರು ಇಷ್ಟು ಜನದಲ್ಲಿ ಕನಿಷ್ಠ ಅಂದ್ರೆ ಒಂದ್ ನೂರ್ ನೂರ ಐವತ್ತು ಜನ ಆ ಸ್ವಂತ ಆ, ಸ್ವಂತವಾಗಿ ಅವರು ಉದ್ಯಮಿಗಳಾಗ್ಲಿ ಅಂತ ನನ್ನ ಆಸೆ ಸರ್, ನನ್ನ ಅನಿಸಿಕೆ ಸರ್.
ಮಾಡಿಸಿ ನಾನು ಜೀವನ ಮಾಡ್ತಿದ್ದೆ. ಹಾಗೆ ನಾನು ಲೈಬ್ರರಿ ಅವರು ಕಡೆಯಿಂದ ಬಾಲಸ್ವಾಮಿ ಸರು ಆಮೇಲೆ ಅಂಬಿಕಾ ಮೇಡಮ್ರು ನನಗೆ ಸೆಲ್ಕೋ ಕಂಪನಿಯವರು.
ಕ್ರೌಡ್ ಜಾಸ್ತಿ ಆಗ್ತಿದೆ, ದಯವಿಟ್ಟು ರಿಜಿಸ್ಟ್ರೇಷನ್ ಮುಗಿಸಿದವರೆಲ್ಲ ಹಿಂದೆ ಕುತ್ಕೊಳ್ಬೇಡಿ, ಸೀದಾ ಒಳಗಡೆ ಕುತ್ಕೊಳ್ಳಿ.
ಕಾರ್ಯಕ್ರಮ ಯಾಕೆ ತುಂಬಾನೇ ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ನಾವು ತಾಲೂಕು ಮಟ್ಟದಲ್ಲಿ ಎಲ್ಲ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರನ್ನ ಗುಂಪುಗಳನ್ನ ಸೇರಿಸಿ ಅವರಿಗೆ ಸರ್ಕಾರದ ವತಿಯಿಂದ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ, ಉಪಯೋಗ ಸಿಗುತ್ತೆ ಅನ್ನುವಂಥ ಮಾಹಿತಿ ವಿನಿಮಯ ಈಗಾಗಲೇ ನಿಮಗೆ ಸುಮಾರು ಸಲ ಟ್ರೈನಿಂಗ್ ಆ ಥರ ನಾವು ಕೊಡ್ತಾ ಇರ್ತೀವಿ. ಆದರೆ ಒಂದು ಲಾಭದಾಯಕ ಉದ್ದಿಮೆಯನ್ನ ನೀವು ಶುರು ಮಾಡಬೇಕಾದ್ರೆ ನಿಮ್ಮ ಹಂತದಲ್ಲಿ ಯಾವ ರೀತಿಯಾಗಿ ವಿನೂತನವಾದ ಚಟುವಟಿಕೆಯನ್ನ ಪ್ರಾರಂಭ ಮಾಡಲಿಕ್ಕೆ ನಿಮಗೆ ಏನು ಆಸಕ್ತಿ ಇದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದು ಮೊದಲನೇ ಹಂತ. ಈ ಹಿಂದೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾನ್ಯ ಶಾಸಕರು ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಮ್ಮ ಒಂದು ಫೌಂಡೇಶನ್ ವತಿಯಿಂದ ಎಲ್ಲ ಮಹಿಳೆಯ ಸ್ವಸಹಾಯ ಸಂಘದ ಗುಂಪಿನ ಮಹಿಳೆಯರಿಗೆ ತಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಯಾವ ಉದ್ದಿಮೆ ಮಾಡಲಿಕ್ಕೆ ಅವಕಾಶ ಇದೆ, ಅವ್ರಿಗೆ ಆಸಕ್ತಿ ಇದೆ ಅಥವಾ ಅವ್ರಿಗೆ ಕೌಶಲ್ಯ ಇದೆ, ಇದನ್ನ ತಾವು ನಮಗೆ ಐಡೆಂಟಿಫೈ ಮಾಡಿ ಗುರುತಿಸಿ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಹೇಳಿದಾಗ ಅವರು ತುಂಬಾನೇ ಖುಷಿಯಿಂದ ನಾವೀಗಾಗಲೇ ಒಂದು ಪ್ರೈವೇಟ್ ಉದ್ದಿಮೆಯವ್ರ ಜೊತೆಗೆ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಈ ತರ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ದೀವಿ, ಅದರಲ್ಲಿ ತಾವು ಕೂಡ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಸುಮಾರು ಈ ಕಾರ್ಯಕ್ರಮವನ್ನ ಅವರು ಯೋಜನೆ ಮಾಡಿ ಸಮಯದಿಂದನೇ ನಮಗೆ ತಿಳಿಸ್ಕೊಂತ ನಮ್ಮ ಇಲಾಖೆಯ ಸಿಬ್ಬಂದಿಯನ್ನ ಇ ಒ, ತಾಲೂಕ್ ಪಂಚಾಯತ್ ಮತ್ತೆ ಎನ್ ಆರ್ ಎಲ್ ಎಂ ಸಿಬ್ಬಂದಿಯವರ ಜೊತೆ ಜೊತೆಗೇನೆ ಮಾಡಿರುವಂಥದ್ದು ನಮ್ಗೆ ತುಂಬಾನೇ ಒಂದು ಮೊದಲನೆಯ ಹೆಜ್ಜೆ, ಅದು ಉನ್ನತ ದಾರಿಯತ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆಲ್ಲರಿಗೂ ಎನ್ ಆರ್ ಎಲ್ ಎಂ ಮತ್ತು ಎಸ್ ಎಚ್ ಜಿ ಏನ್ ನಮ್ಮ ಸ್ವಸಹಾಯ ಸಂಘದ ಇದೆ ಸಂಜೀವಿನಿ. ಅದರಲ್ಲಿ ಯಾವುದು ಹೊಸದಲ್ಲ, ತಮಗೆ ಎಲ್ಲ ಗೊತ್ತಿರುವಂಥದ್ದು. ಆದ್ರೆ ಇವತ್ತಿನ ದಿನ ಏನ್ ಮಾಡಿದ್ದಾರೆ ಅಂದ್ರೆ, ಎನ್ ಆರ್ ಎಲ್ ಎಂ ಅಲ್ಲಿ ಕೇವಲ ನಾವು ಸುತ್ತು ಬಂಡವಾಳ ನಿಧಿ, ಅಂದ್ರೆ ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡು ಅಥವಾ ರಿವಾಲ್ವಿಂಗ್ ಫಂಡ್, ಈ ಎರಡನ್ನ ಮಾತ್ರ ನಾವು ತಗೊಂಡು ಅಷ್ಟಕ್ಕೆ ಎನ್ ಆರ್ ಎಲ್ ಎಂ ಸೀಮಿತವಾಗಿರಬಾರ್ದು ಅಂತ. ಒಂದ್ ನಿಮಿಷ, ಎಲ್ಲ ಮಹಿಳೆಯರು ಸಂಜೀವಿನಿ ಅಂತ ಹೇಳಿ. ಇನ್ನು ಸೊ ಒಂದ್ ಐದು ನಿಮಿಷ ಮಾತಾಡ್ತೀನಿ.
ಧನ್ಯವಾದಗಳನ್ನ. ಈ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕೆ ಸುಮಾರು ಆರು ಏಳು ತಿಂಗಳಿಂದನೂ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಕೆಲಸ ಮಾಡ್ತಾ ಇದ್ವಿ. ಅವ್ರುಗಳಿಗೆ, ಅವ್ರ ಇಡೀ ತಂಡಕ್ಕೆ, ಹರೀಶ್ ಅವರು, ಅವರು ಸಿ ಇ ಒ, ಮತ್ತು ಹೂಡಾ ಜಾಫರ್ ಅಂತ ಅವರು ಬಂದಿಲ್ಲ, ಆದರೆ ಅವರೆಲ್ಲ ನಮಗೆ ತುಂಬ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮ, ಈ ಥರದ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಭಾಗದಲ್ಲಿ ಮಾಡೋಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅವರಿಗೂ ಅವ್ರಿಗೂ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸೋಲಾರ್ ಪವರ್ಡ್ ಮೆಷಿನ್ಗಳಿವೆಲ್ಲ ಯಾವುದಕ್ಕೂ ನಿಮಗೆ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬೇಕಾಗಿರಂಗಿಲ್ಲ. ಅದೊಂದು ವಿಶೇಷ, ವಿಶೇಷವಾಗಿ ಸೆಲ್ಕೋ ಫೌಂಡೇಶನ್ ಅವರು ಮಾಡ್ತಾ ಇರೋಂಥದ್ದು. ನಮ್ಮ ಮುಂಚಿಂದನೂ ನಮ್ಗೆ ಆಸೆ ಇದ್ದಿದ್ದು ಮಹಿಳೆಯರನ್ನ ಮತ್ತೆ ಮಹಿಳೆಯರಿಗೆ ಸ್ವಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕು, ಸಣ್ಣ ಸಣ್ಣ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕು, ಆ ಉದ್ಯೋಗದಿಂದ ಅವರ ಜೀವನನ ಅವ್ರು ಕಟ್ಕೊಳ್ಬೇಕು. ಈಗ ನಿಮಗೆ ಗೊತ್ತಿರಂಗೆ ಎಲ್ಲರೂ ನಗರಕ್ಕೆ ಹೋಯ್ತಾ ಇರೋಂಥದ್ದು, ಅದನ್ನು ಇಲ್ಲೇ ನಮ್ಮ ಹಳ್ಳಿಗಳಲ್ಲಿ ಈ ಥರ ವ್ಯವಸ್ಥೆಗಳನ್ನ ಮಾಡಿಕೊಟ್ಟು ಅವ್ರಿಗೆ ಇಲ್ಲೇ ಜೀವನ ಕಟ್ಕೊಳ್ಳೋಕ್ಕೆ ಏನು ಉಪಯೋಗ ಮಾಡಿಕೊಡ್ಬೇಕು, ಅದನ್ನು ಕೆಲಸ ಮಾಡಬೇಕು ಅಂತ ಮುಂಚಿಂದಾನು ನಾವು ಯೋಚನೆ ಮಾಡ್ತಾ ಇದ್ವಿ. ಇದು ಮೊದಲನೇ ದಿನ, ಈ ಮೊದಲನೇ ಒಂದು ಪ್ರಯತ್ನ ಆ ಥರ ಮಾಡೋಕ್ಕೋಸ್ಕರ. ಈ ಕಾರ್ಯಕ್ರಮನ ಬರೀ ನಮ್ಮ ಮೇಲ್ಕೋಟೆ ಕ್ಷೇತ್ರದಲ್ಲಿ ಏನು ನಾಲ್ಕು ಹೋಬಳಿಗಳಿದೆ, ಕಸಬಾ ಹೋಬಳಿ ಸೀಮಿತವಾಗಿ ಇವತ್ತು ಶುರು ಮಾಡಿದ್ವಿ. ಪ್ರತಿ ಹೋಬಳಿಯಲ್ಲೂ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಆ ಅಲ್ಲಲ್ಲಿರೋಂಥ ಸ್ವಸಹಾಯ ಗುಂಪುಗಳನ್ನ ಕರೆಸಿ ಅವರಿಗೆ ಮಾಹಿತಿ ಕೊಡೋದಾಗಲಿ, ಅವ್ರಿಗೆ ಆಸಕ್ತಿ ತೋರಿಸಿದ್ರೆ ಅವ್ರಿಗೆ ಯಾವ ಥರ ಫೈನಾನ್ಸ್ ಯಾವ ಥರ ಹೆಲ್ಪ್ ಮಾಡಬೇಕು, ಅವ್ರುಗಳಿಗೆ ಗೌರ್ ಸರ್ಕಾರದಿಂದ ಬಂದಂಥ ಎನ್ ಆರ್ ಎಲ್ ಎಂ ಸ್ಕೀಮ್ಗಳೇನಿದೆ ಅದನ್ನ ಯಾವ ಥರ, ಅದ್ರ ಜೊತೆಗೆ ಯಾವ ಥರ ಬೇರೆ ಬೇರೆ ಸ್ಕೀಮ್ಗಳೇನಿದೆ ಅದನ್ನು ಯಾವ ಥರ ನಾವು ಉಪಯೋಗ ಪಡಿಸ್ಕೋಬೇಕು. ನೀವೆಲ್ಲ ಈಗ ಒಳಗಡೆ ಬರಬೇಕಾದ್ರೆ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಬರ್ತಾ ಇದ್ದೀರಿ. ನಿಮ್ಗಳಿಗೆ ಏನು ಮಾಹಿತಿ ಬೇಕು ಅಂತಲೂ ಅಲ್ಲಿ ಕೇಳ್ತಿದ್ದಾರೆ. ನಿಮಗೆ ಮಾಹಿತಿ ಕೊಟ್ಟು ಬರೀ ನಾವು ಜಾಸ್ತಿ ಮಾತಾಡೋಕ್ಕಿಲ್ಲ ಇವತ್ತು, ಯಾಕಂದರೆ ನಿಮ್ಗಳು.
ಸಂಬಂಧಪಟ್ಟಿರೋ ಮಹಿಳೆಯರೇನೆ ಎಲ್ಲರೂ ಇರೋದು. ಅವರು ವ್ಯವಸಾಯ ಮಾಡೋದು, ಹಸು ಕರೀತಾರೆ, ಸಣ್ಣ ಪ್ರಮಾಣದಲ್ಲಿ ಮೇಕೆ ಸಾಗಾಣಿಕೆ ಇವೆಲ್ಲಾನು ಮಾಡ್ತಾರೆ. ಅದನ್ನ ದೊಡ್ಡ ಪ್ರಮಾಣದಲ್ಲಿ ತರಬೇಕು, ಮಹಿಳೆಯರನ್ನ ಮುಂದೆ ತರಬೇಕು ಅಂತ ಅನ್ಕೊಂಡು ಈ ಪುಟ್ಟಣ್ಣಯ್ಯ ಫೌಂಡೇಶನ್ ಮುಖಾಂತರ ಅವ್ರನ್ನ ಹೊರ ತರೋದಕ್ಕೆ ಮಾಡ್ತಿದಾರಲ್ಲ ಸರ್, ಅದಕ್ಕೆ ಅದು ತುಂಬಾ ಖುಷಿ ಆಗ್ತಿದೆ ಸರ್. ಎಲ್ಲಾ ಮಹಿಳೆಯರ ಪರವಾಗಿ ಹೇಳ್ಬೇಕಂದ್ರೆ ನಾವ್ ಯಾವಾಗ್ಲೂ ಅವ್ರ ಹತ್ರ ಆಭಾರಿಯಾಗಿರ್ತೀವಿ ಸರ್. ಅವ್ರು ಮಾಡಿರುವಂತ ಕೆಲಸ ನಮ್ಮಂತೂ ತುಂಬಾ ಖುಷಿ ಆಗಿದೆ ಸರ್.